ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ದೇವುತ್ಥಾನ ಏಕಾದಶಿ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ, ಮಂತ್ರ ಮತ್ತು ಬ್ರಹ್ಮ ಮುಹೂರ್ತದ ವಿಶೇಷವನ್ನು ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ದೇವ ಪ್ರಬೋಧಿನಿ ಎಂದು ಕರೆಯಲಾಗುವ ದೇವೋತ್ಥಾನ ಏಕಾದಶಿಯು ಕಾರ್ತಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂಥ ಏಕಾದಶಿ ವ್ರತವಾಗಿದೆ. ನವೆಂಬರ್ ಈ ತಿಂಗಳಲ್ಲಿ ಇದು ಮೊದಲನೇ ಏಕಾದಶಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ದೇವೋತ್ಥಾನ ಏಕಾದಶಿ ಶುಭ ಪೂಜೆ ಮುಹೂರ್ತ ಯಾವುದು, ಹಾಗೆ ನಾವು ಯಾವ ಏಕಾದಶಿ ದಿನದಂದ ಪೂಜೆಯನ್ನು ಮಾಡುವುದು ಹೇಗೆ, ಏಕಾದಶಿ ಮಹತ್ವ, ಮಂತ್ರ ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ಮಾಡಬಹುದಾದ ಒಳ್ಳೆ ಕಾರ್ಯಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ದೇವೋತ್ಥಾನ ಏಕಾದಶಿಯನ್ನ ವೃತವನ್ನು ದೇವ ಪ್ರಬೋಧಿನಿ ಏಕಾದಶಿ ಎಂದಲೂ ಕರೆಯುತ್ತಾರೆ. ಈ ಏಕಾದಶಿ ವೃತವು ಹಿಂದೂ ಕ್ಯಾಲೆಂಡರ್ನಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವಂಥ ಏಕಾದಶಿಯಾಗಿದೆ. ದೇವೋತ್ಥಾನ ಏಕಾದಶಿ ದಿನದಂದು ವಿಷ್ಣು ದೇವನು ನಾಲ್ಕು ತಿಂಗಳುಗಳ ದೀರ್ಘ ಯೋಗ ನಿದ್ರೆಯಿಂದ ಎದ್ದು ಸೃಷ್ಟಿಯನ್ನು ಮುನ್ನಡೆಸಲು ಮುಂದಾಗುತ್ತಾನೆ ಅಂತ ಹೇಳಲಾಗುತ್ತದೆ. ಈ ದಿನವನ್ನು ಶುಭ ಕಾರ್ಯಗಳ ಆರಂಭದ ದಿನವೆಂದಲೂ ಹಾಗೂ ಸಮೃದ್ಧಿಯ ಮರಳುವಿಕೆಯ ದಿನವೆಂದಲೂ ಹೇಳಲಾಗುತ್ತದೆ. ಈ ದಿನದಿಂದ ಹಿಂದೂ ಧರ್ಮದವರು ಮದುವೆ, ಗೃಹ ಪ್ರವೇಶಗಳಂತಹ ಶುಭ ಕಾರ್ಯದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳುತ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರ ದೇವೋತ್ಥಾನ ಏಕಾದಶಿಯನ್ನು ನವೆಂಬರ್ ಒಂದು ಮತ್ತು ಎರಡರಂದು ಆಚರಿಸಲಾಗುತ್ತದೆ. ದೇವೋತ್ಥಾನ ಏಕಾದಶಿ ವೃತದ ಸಂಪೂರ್ಣ ಮಾಹಿತಿ ನೋಡೋಣ. ಮೊದಲಿಗೆ ಶುಭ ಮುಹೂರ್ತವನ್ನ ನೋಡೋಣ. ದೇವೋತ್ಥಾನ ಏಕಾದಶಿ ದಿನಾಂಕ ನವೆಂಬರ್ ಒಂದು ಮತ್ತು ಎರಡರಂದು ಬಂದಿದೆ. ಏಕಾದಶಿ ತಿಥಿ ಆರಂಭವಾಗುವುದು ನವೆಂಬರ್ ಒಂದು ಶನಿವಾರ ಬೆಳಿಗ್ಗೆ ಒಂಬತ್ತು ಹನ್ನೊಂದಕ್ಕೆ. ದೇವೋತ್ಥಾನ ಏಕಾದಶಿ ತಿಥಿ ಮುಕ್ತಾಯ ಆಗುವುದು ನವೆಂಬರ್ ಎರಡು ಭಾನುವಾರ ಬೆಳಿಗ್ಗೆ ಏಳು ಮೂವತ್ತೊಂದಕ್ಕೆ. ಪಾರಣ ಸಮಯ ನವೆಂಬರ್ ಎರಡು ಬೆಳಿಗ್ಗೆ ಏಳು ಮೂವತ್ತೊಂದಕ್ಕೆ. ಪೂಜೆಗೆ ಅತ್ಯಂತ ಶುಭ ಸಮಯ ಬೆಳಿಗ್ಗೆ ಎಂಟರಿಂದ ಹತ್ತು ಮೂವತ್ತರವರೆಗೆ. ಏಕಾದಶಿಯ ಪ್ರಾಮುಖ್ಯತೆ ಏನಪ್ಪಾ ಅಂತಂದ್ರೆ, ಪ್ರಬೋಧಿನಿ ಏಕಾದಶಿಯು ವಿಷ್ಣು ನಾಲ್ಕು ತಿಂಗಳ ನಿದ್ರೆಯಿಂದ ಎಚ್ಚರಗೊಳ್ಳುವ ಅತ್ಯಂತ ಪವಿತ್ರ ದಿನವಾಗಿದೆ. ಈ ಏಕಾದಶಿ ವೃತವನ್ನು ಹಿಂದೂ ಮಾಸದ ಕಾರ್ತಿಕದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಆಚರಿಸುತ್ತೇವೆ. ದೇವೋತ್ಥಾನ ಏಕಾದಶಿ ಎಂದು ಕರೆಯಲ್ಪಡುವ ಈ ದಿನವು ಚಾತುರ್ಮಾಸದ ಅಂತ್ಯವನ್ನ ಸೂಚಿಸುತ್ತದೆ. ಮದುವೆಗಳು, ನಾಮಕರಣ ಸಮಾರಂಭಗಳು ಮತ್ತು ಗೃಹ ಪ್ರವೇಶ ಸಮಾರಂಭಗಳಂತಹ ಶುಭ ಘಟನೆಗಳು ಈ ದಿನದಂದ ಪ್ರಾರಂಭವಾಗುತ್ತವೆ. ಈ ಶುಭ ದಿನದಂದ ವಿಷ್ಣುವಿಗೆ ಪೂಜೆ ಮತ್ತು ಉಪವಾಸ ಮಾಡುವುದರಿಂದ ಮೋಕ್ಷ ಸಿಗುತ್ತದೆ ಮತ್ತು ನಮ್ಮ ಪಾಪ ಕರ್ಮಗಳೆಲ್ಲವೂ ಕಳೆಯುತ್ತವೆ ಅಂತ ನಂಬಿಕೆ ಇದೆ.
ಪ್ರಬೋಧಿನಿ ಏಕಾದಶಿ ಅಥವಾ ದೇವೋತ್ಥಾನ ಏಕಾದಶಿಯ ಮಹತ್ವವನ್ನು ಸ್ಕಂದ ಪುರಾಣದಲ್ಲಿ ವಿವರಿಸಲಾಗಿದೆ. ಈ ಏಕಾದಶಿಯ ಮಹತ್ವವನ್ನು ಬ್ರಹ್ಮದೇವನು ನಾರದ ಮುನಿಯೊಂದಿಗೆ ಹಂಚಿಕೊಂಡಿದ್ದಾನೆ ಅಂತ ಹೇಳಲಾಗುತ್ತದೆ. ದೇವೋತ್ಥಾನ ಏಕಾದಶಿ ದಿನದಂದು ವ್ರತವನ್ನು ಆಚರಿಸುವ ವ್ಯಕ್ತಿಯು ಮರಣಾನಂತರ ವೈಕುಂಠ ಧಾಮದಲ್ಲಿ ನೆಲೆಸುತ್ತಾನೆ ಅನ್ನುವ ನಂಬಿಕೆ ಇದೆ. ಈ ದಿನದಂದು ಮರಣ ಹೊಂದಿದ ವ್ಯಕ್ತಿಯ ಆತ್ಮವನ್ನ ಸಾಕ್ಷಾತ್ ವಿಷ್ಣುವೇ ತನ್ನ ಲೋಕಕ್ಕೆ ಕರೆದುಕೊಂಡು ಹೋಗಲು ಬರುತ್ತಾನೆ ಅಂತ ಹೇಳುತ್ತಾರೆ. ದೇವೋತ್ಥಾನ ಏಕಾದಶಿಯ ಪೂಜೆ ವಿಧಾನವನ್ನ ನೋಡೋದಾದ್ರೆ, ಈ ದಿನ ಭಕ್ತರು ಮುಂಜಾನೆ ಬೇಗನೆ ಏಳಬೇಕು, ಶುದ್ಧವಾಗಿ ಬಟ್ಟೆಗಳನ್ನ ಧರಿಸಬೇಕು. ಪೂಜಾ ಸ್ಥಳದಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನ ಇಟ್ಟು ವಿಷ್ಣುವಿನ ಮುಂದೆ ತುಪ್ಪದ ದೀಪವನ್ನ ಹಚ್ಚಬೇಕು. ಶ್ರೀ ಹರಿ ವಿಷ್ಣುವಿಗೆ ತುಳಸಿ ಎಲೆಗಳು, ಹಳದಿ ಹೂವುಗಳು, ಹಣ್ಣುಗಳು, ಪಂಚಾಮೃತ ಮತ್ತು ಸಿಹಿ ತಿಂಡಿಗಳನ್ನ ಅರ್ಪಿಸಬೇಕು. ಈ ಏಕಾದಶಿಯ ದಿನದಂದು ಸಂಜೆ ಸಮಯದಲ್ಲಿ ಶಂಖ ಊದುವ ಮೂಲಕ ಮತ್ತು ಗಂಟೆ ಬಾರಿಸುವ ಮೂಲಕ ಪೂಜೆ ಮಾಡಿ ವಿಷ್ಣುವನ್ನ ಜಾಗೃತಗೊಳಿಸಬೇಕು. ಏಕಾದಶಿ ಪೂಜೆಯ ಕೊನೆಯದಾಗಿ ಆರತಿ ಮಾಡಿ ಮತ್ತು ನಿಮ್ಮ ಕುಟುಂಬದೊಂದಿಗೆ ಪ್ರಸಾದವನ್ನು ಸಹಿತ ಸೇವಿಸಬಹುದು. ಈ ದಿನದಂದು ವಿಷ್ಣುವಿನ ಜಾಗೃತಿಯ ವಿಶ್ವದಲ್ಲೇ ಸಕಾರಾತ್ಮಕ ಶಕ್ತಿಯನ್ನ ನವೀಕರಿಸುತ್ತದೆ. ಈ ಕಾರಣಕ್ಕಾಗಿ ದೇವೋತ್ಥಾನ ಏಕಾದಶಿಯನ್ನ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ದಿನ ಅಂತನೂ ನಾವು ಹೇಳ್ತೀವಿ. ಏಕಾದಶಿ ದಿನದಿಂದ ನಾವು ಏನನ್ನ ಮಾಡಬೇಕು ಅಂತ ನೋಡೋದಾದ್ರೆ, ಏಕಾದಶಿ ದಿನದಂದು ನಾವು ಬ್ರಹ್ಮ ಮುಹೂರ್ತದಲ್ಲಿಯೇ ಏಳಬೇಕು, ವಿಷ್ಣು ದೇವನನ್ನ ಸ್ಮರಿಸಬೇಕು, ಆತನ ವೇದ ಮಂತ್ರಗಳನ್ನ ಪಠಿಸಬೇಕು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಓಂ ನಮೋ ಭಗವತೆ ವಾಸುದೇವಾಯ ಮತ್ತು ಓಂ ನಮೋ ನಾರಾಯಣ ಎಂಬ ಮಂತ್ರಗಳನ್ನ ಪಠಿಸಬೇಕು. ಇದ ಇದು ನಿಮಗೆ ವಿಷ್ಣುವಿನ ಆಶೀರ್ವಾದವನ್ನ ಮಾತ್ರವಲ್ಲದೆ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಸಹಿತ ತರುತ್ತದೆ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರವಾದ ನಂತರ ಭಗವಂತನ ಹೆಸರನ್ನ ಜಪಿಸಿ ಮತ್ತು ನಿಮ್ಮ ಅಂಗೈಗಳ ಮುಂಭಾಗವನ್ನ ನೋಡುತ್ತಾ ಓಂ ಕರಾಗ್ರೆ ವಸ್ತಿ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ತು ಗೋವಿಂದ ಪ್ರಭಾತೆ ಕರದರ್ಶನ ಎಂಬ ಮಂತ್ರವನ್ನ ಪಠಿಸಬೇಕು. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ದಾನ ಮಾಡುವುದನ್ನು ಸಹ ಬಹಳ ಶುಭವೆಂದು ಹೇಳಲಾಗುತ್ತದೆ. ದೇವೋತ್ಥಾನ ಏಕಾದಶಿಯಲ್ಲಿ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ನೀವು ಅರಿಶಿನ, ಬಾಳೆಹಣ್ಣು, ಹಳದಿ ಬಟ್ಟೆಗಳು, ಕಡಲೆಬೇಳೆ ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಹಣವನ್ನು ಸಹಿತ ದಾನ ಮಾಡಬಹುದು. ಬಡವರಿಗೆ ಹಿಂಜರಿಕೆ ಇಲ್ಲದ ದಾನ ಮಾಡುವವರು ವಾಸುದೇವನ ಆಶೀರ್ವಾದದಿಂದಾಗಿ ಎಂದಿಗೂ ಹಣದ ಕೊರತೆಯನ್ನ ಎದುರಿಸುವುದಿಲ್ಲ ಅಂತ ಹೇಳಲಾಗುತ್ತದೆ. ದೇವೋತ್ಥಾನ ಏಕಾದಶಿಯಂದು ನಾವು ಜಪಿಸಬೇಕಾದಂಥ ಮಂತ್ರಗಳು ಯಾವುವು ಅಂತ ನೋಡೋದಾದ್ರೆ, ಒಂದು ಓಂ ಅಂ ವಾಸುದೇವಾಯ ನಮಃ, ಎರಡನೇದ್ದು ಓಂ ಆಂ ಸಂಕರ್ಷಣಾಯ ನಮಃ, ಮೂರನೇದ್ದು ಓಂ ಅಂ ಪ್ರದ್ಯುಮ್ನಾಯ ನಮಃ, ನಾಲ್ಕನೇದ್ದು ಓಂ ಅಂ ಆಹ ಅನಿರುದ್ಧಾಯ ನಮಃ, ಐದನೇದ್ದು ಓಂ ನಾರಾಯಣಾಯ ನಮಃ, ಆರನೇದ್ದು ಓಂ ವಿಷ್ಣವೇ ನಮಃ, ಏಳನೇದ್ದು ಓಂ ಹಂ ವಿಷ್ಣವೇ ನಮಃ, ಎಂಟನೇದ್ದು ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮೀ ಐ ನಮಃ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಓಂ ಶ್ರೀ ವಿಷ್ಣುವೇ ಚ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತ ಮಂತ್ರಗಳನ್ನು ಜಪಿಸಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ದೇವೋತ್ಥಾನ ಏಕಾದಶಿಯ ಸಂಪೂರ್ಣ ಮಾಹಿತಿ ಅಂದರೆ ಶುಭ ಮುಹೂರ್ತ, ಪೂಜೆ ವಿಧಾನ, ಮಹತ್ವ, ಮಂತ್ರ, ಬ್ರಹ್ಮ ಮುಹೂರ್ತದ ವಿಶೇಷತೆಗಳನ್ನು ಡೀಟೇಲ್ ಆಗಿ ಹೇಳಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.